ಸುರೇಂದ್ರ ಪುರಿಯಲ್ಲಿ ಇನ್ನೊಂದಷ್ಟು ನಾವು ವಿಚಾರಗಳನ್ನು ಈ ಬೊಂಬೆಗಳ ಮುಖಾಂತರ ನೋಡ್ಬೋದು. ನೋಡಿ, ಬುದ್ಧ ಕೂತಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಬುದ್ಧಂ ಶರಣಂ ಗಚ್ಛಾಮಿ. ಮಹಾಭಾರತದಲ್ಲಿ ಪದ್ಮವ್ಯೂಹವನ್ನು ಕೌರವರು ರಚನೆ ಮಾಡ್ತಾರೆ. ಯಾವ ರೀತಿ ಇರುತ್ತೆ ಅನ್ನೋದು ಒಂದು ಚಿತ್ರೀಕರಣವನ್ನು ಮಾಡಿದ್ದಾರೆ, ಬೊಂಬೆಗಳ ಮುಖಾಂತರ ಮಾಡಿರುವಂಥದ್ದು. ಅಭಿಮನ್ಯು ಪದ್ಮವ್ಯೂಹಕ್ಕೆ ಪ್ರವೇಶ ಮಾಡ್ತಾನೆ. ಎಲ್ಲರೂ ಕೌರವರು ಸುತ್ತುವರೆದು ಅಭಿಮನ್ಯುವಿನ ಸಂಹಾರವನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯ. ಮಹಾಭಾರತದಲ್ಲಿ ಭೀಮ ಸಹೋದರರ ಜೊತೆಗೆ ತಾಯಿಯನ್ನು ಭುಜದ ಮೇಲೆ ಇಟ್ಟು ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯ. ಅರ್ಜುನ ಕೆಳಗಡೆ ನೀರಿನಲ್ಲಿ ನೋಡಿ ಮೇಲ್ಗಡೆ ಮತ್ಸ್ಯವನ್ನು ಭೇದಿಸ್ತಾ ಇರ್ತಕ್ಕಂಥದ್ದು. ಆಮೇಲೆ ವಿವಾಹ ಮಾಡ್ಕೊಂಡು ಬಂದಮೇಲೆ 10 ಜನ ಕುಂತಿ ಹತ್ರ ತಂದು ಆ ಒಂದು ಆಕೆಯನ್ನು ಕೊಟ್ಟು ತೋರಿಸ್ತಾ ಇರ್ತಕ್ಕಂಥದ್ದು. ಪಂಚಪಾಂಡವರು ಹಂಚ್ಕೊಳ್ಳಿ ಹಣ್ಣನ್ನು ಅಂತ ಹೇಳ್ತಿರುವಂಥದ್ದು ದೃಶ್ಯ. ಕೃಷ್ಣ ಭಗವಂತ ಕರುಣೆ ತೋರಿಸಪ್ಪ, ನಮ್ಮ ಜನರಿಗೆಲ್ಲನೂ ಸುಖ ಸಂಪದನ್ನು ತೋರಿಸಪ್ಪ. ಮಲ್ಲ ಯುದ್ಧ, ಮಲ್ಲ ಯುದ್ಧದಲ್ಲಿ ನಾವು ನೋಡ್ತಾ ಇದ್ದೀವಿ ಭೀಮ ಮಯಸಭೆಗೆ ಕರ್ಕೊಂಡು ಹೋಗಿರ್ತಕ್ಕಂಥ ದೃಶ್ಯ. ಮಯಸಭದಲ್ಲಿ ಅದ್ಭುತವಾದ ಮಾಯೆಯಲ್ಲಿ ಅದನ್ನು ಬಿದ್ದಿರ್ತಕ್ಕಂಥದ್ದು, ಪಾಂಚಾಲಿ ನಗುವಂಥದ್ದು. ಭೀಷ್ಮಾಚಾರ್ಯರು ಬಾಣಗಳ ಮೇಲೆ ಮಲಗಿಸಿರ್ತಕ್ಕಂಥದ್ದು. ಉತ್ತರಾಯಣ ಪುಣ್ಯಕಾಲದಲ್ಲಿ ತನ್ನ ದೇಹ ತ್ಯಾಗವನ್ನು ಮಾಡುವಂಥದ್ದು. ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟಕ್ಕೆ ಮಾಹಿತಿ ನೀಡಿ.